ಪವಿತ್ರ ವರಮಹಾಲಕ್ಷ್ಮಿ ವ್ರತ ಶ್ರದ್ಧೆಯಿಂದ ಮಾಡಿದರೆ ಲಕ್ಷ್ಮಿ ಆಶೀರ್ವಾದ ಖಚಿತ. ಪ್ರತಿಯೊಂದು ಮನೆಗೂ ಸಮೃದ್ಧಿ, ಸೌಭಾಗ್ಯ, ಶಾಂತಿ ಬೇಕು. ದೇವಿಯ ಅನುಗ್ರಹವಿಲ್ಲದೆ ಇವು ಸಾಧ್ಯವಿಲ್ಲ ಎಂಬ ನಂಬಿಕೆ ಭಾರತೀಯ ಸಂಸ್ಕೃತಿಯಲ್ಲಿ ತುಂಬ ಆಳವಾಗಿ ಬೆಳೆದಿದೆ. ಲಕ್ಷ್ಮಿಯವರು ಐಶ್ವರ್ಯದ ದೇವತೆ. ಆಕೆಯ ಕೃಪೆ ಪಡೆದರೆ ಬದುಕು ಬದಲಾಗುತ್ತದೆ ಎಂಬ ಶ್ರದ್ಧೆಯಿಂದ ವರ್ಷಕ್ಕೆ ಒಂದು ಬಾರಿಗೆ ಬರುತ್ತಿರುವ ಶ್ರೀ ವರಮಹಾಲಕ್ಷ್ಮಿ ವ್ರತವನ್ನು ತೀವ್ರ ಭಕ್ತಿಯಿಂದ ಆಚರಿಸಲಾಗುತ್ತದೆ. ಈ ವರ್ಷ ಆಗಸ್ಟ್ ಎಂಟರಂದು ಈ ವ್ರತ ಬರಲಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ವ್ರತಕ್ಕೆ ಸಾಕಷ್ಟು ವಿಕೃತಿ ಬಂದಿದೆ. ಶ್ರದ್ಧೆಯ ಬದಲು ಆಡಂಬರ, ಪೂಜೆಯ ಬದಲು ಪ್ರದರ್ಶನ, ಶಾಸ್ತ್ರಾನುಸಾರವಾದ ಆಚರಣೆಯ ಬದಲು ಸಡಗರ, ಕಲರವ ಹೆಚ್ಚು ಕಾಣಿಸುತ್ತದೆ. ಎಂತಹ ಸಂದರ್ಭದಲ್ಲಿ ಈ ವ್ರತದ ನಿಜವಾದ ಅರ್ಥವನ್ನು, ಅದರ ಹಿಂದೆ ಇರುವ ತಾತ್ಪರ್ಯವನ್ನು ಮತ್ತು ಅದನ್ನು ಸರಿಯಾಗಿ ಮಾಡುವ ವಿಧಾನವನ್ನು ತಿಳಿದುಕೊಳ್ಳುವುದು ತುಂಬ ಅಗತ್ಯ. ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವರಮಹಾಲಕ್ಷ್ಮಿ ವ್ರತ ಎಂದರೆ ಏನು? ವರ ಎಂದರೆ ವರಪ್ರದಾಯಿನಿ, ಮಹಾಲಕ್ಷ್ಮಿ ಎಂದರೆ ಆರು ಲಕ್ಷ್ಮಿಗಳ ಶಕ್ತಿಯನ್ನು ಒಳಗೊಂಡ ದೇವತೆ. ಈ ವ್ರತವನ್ನು ಶುಕ್ರವಾರದಂದು, ವಿಶೇಷವಾಗಿ ಶ್ರಾವಣ ಮಾಸದ ಶುದ್ಧ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಈ ದಿನ ತಾಯಿಯೊಬ್ಬಳು ತನ್ನ ಮನೆಯ ಸಮೃದ್ಧಿಗಾಗಿ, ಕುಟುಂಬದ ರಕ್ಷಣೆಗಾಗಿ, ಐಶ್ವರ್ಯಕ್ಕಾಗಿ ಮತ್ತು ಸುಖ ಶಾಂತಿಗಾಗಿ ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾಳೆ. ಯಾರು ಈ ವ್ರತ ಆಚರಿಸಬಹುದು? ಈ ವ್ರತಕ್ಕೆ ಜಾತಿ ಮತ್ತು ವರ್ಣ, ಲಿಂಗ, ಜಾತಿ, ಮತ, ವರ್ಣ, ಲಿಂಗ ಎಂಬ ಯಾವುದೇ ಭೇದವಿಲ್ಲ. ಶ್ರದ್ಧೆಯಿಂದ ದೇವಿಯನ್ನು ಆರಾಧಿಸಲು ಇಚ್ಛೆ ಇರುವ ಯಾರಾದರೂ ಈ ವ್ರತವನ್ನು ಆಚರಿಸಬಹುದು. ಇದರ ಹಿಂದೆ ಇರುವ ಭಾವನೆಗೆ ಮುಖ್ಯ ಭಾವನೆಯೇ ಮುಖ್ಯ. ಹೃದಯಪೂರ್ವಕವಾಗಿ ಲಕ್ಷ್ಮಿಯನ್ನು ನೆನೆಯುವುದು. ಆದರೆ ಕೆಲವು ತಪ್ಪುಗಳು ಈ ಭಕ್ತಿಗೆ ಮಸಿ ಬಳಿಯಬಹುದು. ಈ ತಪ್ಪುಗಳನ್ನು ತಪ್ಪಿಸಿ ದೇವಿಯ ಕೃಪೆ ಪಡೆಯಿರಿ. ಇತ್ತೀಚೆಗೆ ವ್ರತಗಳು, ಹಬ್ಬಗಳು ಆಡಂಬರದ ಹಂಗಿನಲ್ಲಿ ನಡುಗು ನಡುಗುತ್ತಿದ್ದೇವೆ. ಬಾಡಿಗೆ ಒಡವೆ, ಬೃಹತ್ ಪುತ್ತಳಿಕೆಗಳೊಂದಿಗೆ ಮಾಡಿದ ಅಲಂಕಾರ, ವಿಗ್ರಹಗಳ ಸಿಂಗಾರ, ಇದರಿಂದ ದೇವಿ ಸಂತೋಷವಾಗುತ್ತಾಳೆ ಎಂದುಕೊಳ್ಳುವುದು ತಪ್ಪು. ದೇವಿಯನ್ನು ಒಲಿಸುವುದು ಸರಳತೆ, ಶುದ್ಧತೆ ಮತ್ತು ಶ್ರದ್ಧೆ ಮೂಲಕ ಮಾತ್ರ. ಹಾಗಾದರೆ ಸರಿಯಾದ ಪೂಜಾ ವಿಧಾನ ಮತ್ತು ಶಾಸ್ತ್ರಾನುಸಾರ ಆಚರಣೆ ಹೇಗೆ? ಪುತ್ಥಳಿ ಅಥವಾ ವಿಗ್ರಹವಿಲ್ಲದೆ ಕಳಸದಲ್ಲಿ ಪೂಜೆ ಮಾಡಿ. ಲಕ್ಷ್ಮಿಯ ಪುತ್ಥಳಿಯನ್ನು ಬಾಡಿಗೆಗೆ ತಂದು ಅದನ್ನು ಅತ್ಯಧಿಕವಾಗಿ ಅಲಂಕರಿಸಿ ಪೂಜಿಸುವುದು ಸಂಪ್ರದಾಯ ಇತ್ತೀಚೆಗೆ ಹೆಚ್ಚು ಕಾಣಿಸುತ್ತಿದೆ. ಆದರೆ ಶಾಸ್ತ್ರದ ಪ್ರಕಾರ ಕಳಸವೇ ದೇವಿಯ ಪ್ರತೀಕ. ಪುತ್ಥಳಿ ಕೇವಲ ದೃಶ್ಯ ವಿನ್ಯಾಸದ ಪಾಲು. ದೇವಿಯ ಆವಾಹನ, ಆಸ್ಥಾನ, ಪ್ರಸನ್ನತೆಯು ತಾಮ್ರದ ಅಥವಾ ಮಣ್ಣಿನ ಕಳಸದಲ್ಲಿಯೇ ಸಾಧ್ಯ. ತಾಮ್ರದ ಕಳಸವೇಕೆ ಬಳಸಬೇಕು? ಬೆಳ್ಳಿ ಅಥವಾ ಬಂಗಾರದ ಕಳಸ ಮೌಲ್ಯವಂತರಾಗಿ ಕಾಣುವುದು. ಆದರೆ ಶಾಸ್ತ್ರದ ಪ್ರಕಾರ ತಾಮ್ರ ಪವಿತ್ರ ಲೋಹ ತಾಮ್ರದ ಕಳಸ ಶಕ್ತಿ ಆಕರ್ಷಣೆಗೆ ಹೆಚ್ಚು ಯೋಗ್ಯವಾಗಿದೆ. ಇದು ಶಕ್ತಿ ತತ್ವವನ್ನು ಶೀಘ್ರ ಆವಾಹಿಸಲು ಸಹಕಾರಿ. ಅಷ್ಟಕ್ಕೂ ಪೂಜೆಯು ದರ್ಶನಕ್ಕೆ ಅಲ್ಲ, ಅದು ಆತ್ಮ ಸಂಪರ್ಕಕ್ಕೆ. ಆಡಂಬರದ ತಪ್ಪು. ನೋಟುಗಳು, ನಗದು ಹಾರ ಹಾಕಬೇಡಿ. ಬಹುಮಂದಿ ಲಕ್ಷ್ಮೀ ಪೂಜೆಯ ಸಂದರ್ಭ ನೋಟುಗಳ ಹಾರ ಇಡುತ್ತಾರೆ, ಹಣದ ಗುಡ್ಡೆ ಇಡ್ತಾರೆ. ಆದರೆ ಈ ನೋಟುಗಳು ರಾಹು ದೋಷದ ಸೂಚಕಗಳು. ನಗದು ಎಲ್ಲಿಂದ ಬರ್ತದೆ ಎಂಬ ಪವಿತ್ರತೆಯ ಬಾಧವಿಲ್ಲದೆ ಅದನ್ನು ಪೂಜೆಗೆ ಉಪಯೋಗಿಸಿದರೆ ಅದು ನಿಷ್ಫಲವಾಗ್ತದೆ. ಇದರ ಬದಲಿಗೆ ಹೂವು, ನೈವೇದ್ಯ, ನಾರಿಯಲ್ ಇವುಗಳನ್ನು ಇಡಬೇಕು. ಇನ್ನು ಸಾಯಂಕಾಲದ ಪೂಜೆ ಶ್ರೇಷ್ಠ. ಬೆಳಗ್ಗೆ ಅಥವಾ ಮಧ್ಯಾಹ್ನ ಪೂಜೆ ತಪ್ಪು. ಲಕ್ಷ್ಮೀ ಪೂಜೆಯನ್ನು ಬಹುಶಃ ಬೆಳಗ್ಗೆ ಅಥವಾ ಮಧ್ಯಾಹ್ನ ಮಾಡಲು ಕೆಲವರು ಪ್ರವೃತ್ತರಾಗಿದ್ದಾರೆ. ಆದರೆ ಶಾಸ್ತ್ರದ ಪ್ರಕಾರ ಗೋಧೂಳಿ ಸಮಯ ಅಂದರೆ ಸೂರ್ಯಾಸ್ತದ ಸಮಯ ಪೂಜೆಗೆ ಉತ್ತಮ. ಈ ಸಮಯದಲ್ಲಿ ಪ್ರಕೃತಿ ತತ್ವವು ಶಕ್ತಿಯುತವಾಗಿರ್ತದೆ, ತಾಪ ತಾಮಸಿಕ ಶಕ್ತಿಗಳು ದೊರೆಯುತ್ತದೆ. ಪೂರ್ಣ ಉಪವಾಸ ಮತ್ತು ಸಂಜೆಯ ವೈ ನೈವೇದ್ಯ. ಈ ವ್ರತದ ಆಚರಣೆಗೆ ಶುದ್ಧ ದೇಹ ಮನಸ್ಸು ಬೇಕು. ಹಾಗಾಗಿ ಬೆಳಗ್ಗಿನಿಂದ ಸಂಜೆಯವರೆಗೆ ಉಪವಾಸ ಇರಬೇಕು. ಆನಂತರ ಪೂಜೆ ಮಾಡಿ ದೇವಿಗೆ ನೈವೇದ್ಯ ಸಲ್ಲಿಸಿ ಆಮೇಲೆ ಊಟ ಮಾಡಬೇಕು. ಇನ್ನು ಮಧ್ಯಾಹ್ನನೇ ಪೂಜೆ ಮಾಡಿ ತಕ್ಷಣವೇ ಊಟ ಮಾಡುವವರು ಪೂಜೆಯ ತಾತ್ಪರ್ಯವನ್ನೇ ತಪ್ಪಾಗಿ ಗ್ರಹಿಸುತ್ತಿದ್ದಾರೆ. ತುಂಬ ಜನರು ಎಲ್ಲ ಶಾಸ್ತ್ರಾನುಸಾರ ಪೂಜೆಯನ್ನು ಮಾಡಿರ್ತಾರೆ, ಆದರೆ ಫಲವಿಲ್ಲವೆಂದು ದೂರುತ್ತಾರೆ. ಇದಕ್ಕೆ ಕಾರಣ ಒಂದೇ, ಶಾಸ್ತ್ರಾನುಸಾರವಾಗಿ ನಾವು ಹೊರ ತೋರಿಸುತ್ತೇವೆ, ಆದರೆ ಒಳಗಿನಿಂದ ಶ್ರದ್ಧೆ ಇಲ್ಲದಿದ್ದರೆ ದೇವಿಯ ಅನುಗ್ರಹ ಬಂದಿತ ಎನ್ನುವುದಿಲ್ಲ. ಕೆಲವೊಬ್ಬರು ಸಾಲದ ಹಣಕ್ಕೆ ಅಲಂಕಾರಿಕ ಪೂಜೆ ಮಾಡ್ತಾರೆ, ಅದರಿಂದ ಪೂರ್ಣವಿಲ್ಲ, ಬದಲಿಗೆ ಸಂಕಷ್ಟ ಹೆಚ್ಚಾಗಬಹುದು. ದೇವಿಯನ್ನು ಹೇಗೆ ವರಿಸಬೇಕು? ಹೂವಿನ ಹಾರವಿಲ್ಲ, ನೋಟುಗಳ ಹಾರವಿಲ್ಲ, ಒಂದು ಪ್ರಾರ್ಥನೆ ಸಾಕು. ಅಮ್ಮ ಮಹಾಲಕ್ಷ್ಮೀ ದೇವಿ, ನನ್ನ ಸಂಕಷ್ಟಗಳನ್ನು ತೆಗೆದು ಹಾಗೂ ನನ್ನ ನನ್ನ ಮನಸ್ಸಿಗೆ ಶಾಂತಿ ಕೊಡು. ಇದೇ ಪ್ರಾರ್ಥನೆಯ ಶಕ್ತಿ. ಸ್ತೋತ್ರ ತಿಳಿದಿಲ್ಲವೆಂತೆಂದರೆ ಹೃದಯದಿಂದ ಒಂದು ಪದ ಹೇಳಿದರೆ ಸಾಕು. ಅಂತಿಮವಾಗಿ ಸರಳ ಆಚರಣೆ, ಶ್ರದ್ಧೆ, ಪೂರ್ಣ ಭಾವನೆ. ಈ ವ್ರತವು ದೈವಿಕ ಕೃಪೆಯನ್ನು ಪಡೆದುಕೊಳ್ಳುವುದು ಒಂದು ಶ್ರೇಷ್ಠ ಅವಕಾಶ. ಆದರೆ ಆ ಕೃಪೆ ಆಟಿಕೆ ರೂಪದ ವಿಗ್ರಹಗಳಲ್ಲಿ, ಕಂತೆ ನೋಟುಗಳಲ್ಲಿ, ಬಂಗಾರದ ಡಬ್ಬಗಳಲ್ಲಿ ಇಲ್ಲ, ಅದು ಭಾವನೆಯಲ್ಲಿ ಇದೆ. ನೀವು ಎಷ್ಟು ಶುದ್ಧ ಮನಸ್ಸಿನಿಂದ, ಬುದ್ಧಿಯಿಂದ ಪೂಜೆ ಮಾಡುತ್ತೀರಿ ಎಂಬುದೇ ಮುಖ್ಯ. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.